ನಾವು ಕಲೆಕ್ಷನ್ಗಳು ನಾವು ಮಾತಾಡ್ತೀವಿ ಅಷ್ಟೇ. ನೋಡಿ ಸ್ಲೈಡಲ್ಲೇ ಎಷ್ಟು ಬೇಸ್ ಅಂದರೆ ಅದು ಲೆಹಂಗಾನು ನೋಡ್ತೀರ ಎಷ್ಟು ಬೇಸ್ ಐತೆ. ಎಲ್ಲ ವರ್ಕ್ ಐತೆ, ನಮ್ಮ ಮಿರೋಣಿ ವರ್ಕ್ ಹಿಂಗೆ ಬರ್ತದೆ ಅಂದ್ರೆ ನೋಡಿರಿ. ಎಲ್ಲ ಬಂದ್ಗಾಸಿ ಹ್ಯಾಂಡ್ ವರ್ಕಿಂಗ್ ಇನ್ನು ನೋಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ಐತೆ. ನೀಚೆ ನಾ ಕೆಳಗೆ ನಾವು ನೋಡೋచ్చు ಎಷ್ಟು ಪ್ಯಾಟರ್ನ್ ಡಿಸೈನ್ ಹೆಂಗೆ ನಾವು ಹೆಂಗೆ ಕೊಟ್ಟಾರೆ ನೋಡಿರಿ. ನೋಡಿ ಸೀಕ್ವೆನ್ಸ್ ವರ್ಕ್ ಎಲ್ಲ ಹಿಂಗೆ ವೀಲಿಂಗ್ ಬರ್ತದೆ ಸ್ಲೈಡಲ್ಲಿಗೆ. ಚೆಮ್ಕಿಲ್ದೋಳು ಎಲ್ಲ ವರ್ಕ್ ವರ್ಕ್ ಎಲ್ಲ ಡಿಸೈನ್ ಹಿಂಗೆ ಪ್ಯಾಟರ್ನ್ ಬರ್ತದೆ. ಯಾಕಂದ್ರೆ ನೀವು ನೋಡ್ಬೇಕು ಅಲ್ಲಿ ಕೆಳಗೆ ನೋಡ್ತಾ ಇಲ್ಲ ಎಲ್ಲ ರೌಂಡ್ ಟೈಪ್ ಮಾತ್ರ ಹಿಂಗೆ ಈ ವಿಧಂಗ ಹಿಂಗೆ ಇಲ್ಲಿ ಮೊತ್ತ ವರ್ಕ್ ಐತೆ. ವರ್ಕ್ ನೋಡ್ತಾ ಐತೆ ಎಷ್ಟು ಮೊತ್ತ ಇಲ್ಲಿ ಬರ್ತದೆ. ಟೋನ್ಸ್ ಎಲ್ಲ ವರ್ಕ್ ಇದೆ ಹಿಂಗೆ ಈ ವಿಧಂಗ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಳಿಯ ಸಿಲ್ಕ್ ಮ್ಯೂಸಿಯಂ. ನಿಮ್ಗೆ ಎಲ್ಲರಿಗೂ ಸ್ವಾಗತ ಕೇಳ್ತಿದ್ದೀನಿ. ಯಾಕಂದರೆ ಇಲ್ಲಿ ಬ್ರೈಡಲ್ ಕಲೆಕ್ಷನ್ ನಾನು ನಿಮಗೆ ತಗೊಂಡು ಬಂದೀನಿ. ನೀವು ಅಲ್ಲಿ ನೋಡ್ತೀರಲ್ಲ ಬ್ರೈಡಲ್ ಕಲೆಕ್ಷನ್ ಇಲ್ಲಿ ಅವೈಲೇಬಲ್ಗೆ ಇರ್ತದೆ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಬ್ರೈಡಲ್ ಕಲೆಕ್ಷನ್ ಅಂದರೆ ಒಂದು ಎಷ್ಟೇ ಒಂದು ಇರ್ತದೆ. ಯಾಕಂದರೆ ನಾವು ಇಲ್ಲಿ ಲೈವ್ ನಿಮಗೆ ನೋಡಿಸಿ ಒಂದು ಬಾರಿ ನೀವು ಇಲ್ಲಿ ಬಂದಾಗ ಸೇಲಿಂಗ್ ಮಾಡ್ತೀರಾ ಐತೆ. ನಿಮಗೆ ಎಷ್ಟು ನೀವು ಎಷ್ಟೈತೆ ನೀವು ರೊಕ್ಕಕ್ಕೆ ತಗೊಂಡ್ರೋ ಅದಕ್ಕೆ ರೆಟ್ಟಿಂಬು ನೀವು ಅಲ್ಲಿಗೆ ಸೇಲಿಂಗ್ ಆಗ್ತದೆ ಅಂತೆ. ನಾವು ಇನ್ನೇನು ಕಲೆಕ್ಷನ್ಗಳು ನಾವು ಮಾತಾಡ್ತೀವಿ ಅಷ್ಟೇ. ನೋಡಿ ಸ್ಲೈಡಲ್ಲೇ ಎಷ್ಟು ಬೇಸ್ ಅಂದರೆ ಅದು ಲೆಹಂಗಾನು ನೋಡ್ತೀರ ಎಷ್ಟು ಬೇಸ್ ಐತೆ. ಎಲ್ಲ ವರ್ಕ್ ಐತೆ, ನಮ್ಮ ಮಿರೋಣಿ ವರ್ಕ್ ಇದೆ ಹಿಂಗೆ ಬರ್ತದೆ ಅಂದ್ರೆ ನೋಡಿರಿ. ನೋಡಿರಿ ಎಷ್ಟು ಬೇಸ್ ಐತೆ. ಪಟ್ಟಿದಲ್ಲಿ ಬರ್ತದೆ ಅಂದರೆ ಮೊತ್ತ ಎಲ್ಲ ಬರ್ತದೆ ಇಲ್ಲ ಇಲ್ಲ ಡಿಸೈನ್ ಹಿಂಗೆ ಪ್ಯಾಟರ್ನ್ ಎಲ್ಲ ಬರ್ತದೆ ಮೊತ್ತ ನೆಟ್ಟಿತಾವ ಸಹ. ಅಂದರೆ ಯಾಕಂದರೆ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಇಲ್ಲಿ ಬ್ರೈಡಲ್ಗೆ ಪದೊಂದು ನಿಮಗೆ ಅವೈಲೇಬಲ್ ಇರ್ತದೆ. ಇದೊಂದು ಕಲೆಕ್ಷನ್ ಅಲ್ಲ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನೀವು ಯಾಕಂದ್ರೆ ನಾನು ನೆಕ್ಸ್ಟ್ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಬ್ಲ್ಯಾಕ್ ಕಲರ್ಗೆ ನಾವು ಇಲ್ಲಿ ನೋಡಿಸ್ತೀವಿ. ಎಲ್ಲಿ ನೀವು ನೋಡ್ತೀರಾ ಅಂತ ನೋಡಿ ನೋಡಿ ಚೆಮ್ಕಿಲ್ದೋಳು ಎಲ್ಲ ವರ್ಕ್ ವರ್ಕ್ ಎಲ್ಲ ಡಿಸೈನ್ ಹಿಂಗೆ ಪ್ಯಾಟರ್ನ್ ಬರ್ತದೆ. ಯಾಕಂದ್ರೆ ನೀವು ನೋಡ್ಬೇಕು ಅಲ್ಲಿ ಕೆಳಗೆ ನೀವು ನೋಡ್ತಾ ಇಲ್ಲ ಎಲ್ಲ ರೌಂಡ್ ಟೈಪ್ ಮಾತ್ರ ಹಿಂಗೆ ಈ ವಿಧಂಗ ಹಿಂಗೆ ಲಭಿಸ್ತದೆ. ಹಾಗೆ ಯಾಕಂದರೆ ಇಲ್ಲಿ ಒಂದು ಬ್ರೈಡಲ್ ಕಲೆಕ್ಷನ್ ಅಲ್ಲ, ಬ್ರೈಡಲ್ ಕಲೆಕ್ಷನ್ ಇಲ್ಲಿ ಕುರ್ತಿ ಕಲೆಕ್ಷನ್ ಆಗ ಬ್ಲೌಸ್ ಇಲ್ಲ ಎಲ್ಲಿ ಪದೊಂದು ಅವೈಲೇಬಲ್ ಇರ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಲ್ಲ ನೋಡಿ ಸ್ರೈಡಲ್ ಎಷ್ಟು ಬೇಸ್ ಐತೆ ಕಲೆಕ್ಷನ್ ನೋಡಿ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಬಂದ್ಕಾಸ ಇಲ್ಲಿ ಕಸ್ಟಮರ್ ಇಲ್ಲಿ ಬರ್ತಾರೆ ಅಂದ್ರೆ ಒಂದು ಬಾರಿ ಸೇಲಿಂಗ್ ಮಾಡ್ತಾರೆ ಐತೆ. ಅಲ್ಲಿಗೆ ಹೋಗಿ ಮತ್ತೆ ಬೆಂಗಳೂರು ಅಷ್ಟು ದೂರ ಆಯ್ತದ ಅಂದ್ರೆ ಇಲ್ಲಿ ಬಂದ್ಕಾಸ ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾಡ್ಕೋవచ్చు. ಯಾಕಂದರೆ ಅಷ್ಟು ದೂರ ಇರ್ತದ, ಇಲ್ಲಿ ಎಲ್ಲಿ ಮೋಸ ಆಗ್ತದ ಅಂದರೆ ಅದರಿಂದ ಏನಿಲ್ಲ. ಇಲ್ಲಿ ಒಂದು ಬಂದು ಬಂದು ನೀವು ಸೇಲಿಂಗ್ ಮಾಡ್ತಾರೆ ಐತೆ. ಎಷ್ಟು ಬೆ ಬೆಸ್ಟ್ ಪ್ರೈಸ್ ಇರ್ತದೆ ಇಲ್ಲಿ ನೋಡಿರಿ. ನೋಡಿ ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡಿದ್ರೆ ಎಷ್ಟು ಬೇಸ್ ಐತೆ ನೋಡಿದ್ರಿ. ಎಲ್ಲ ಬಂದ್ಕಾಸ ಎಲ್ಲ ಟೋನ್ಸಲ್ತ ವರ್ಕ್ ಐತೆ ಇಲ್ಲಿ ಈ ವಿಧಂಗ ಹಿಂಗೆ ಬರ್ತದೆ ನೋಡಿರಿ. ಎಲ್ಲ ಬಂದ್ಕಾಸ ಹ್ಯಾಂಡ್ ವರ್ಕಿಂಗ್ ಇನ್ನು ನೋಡಿದ್ರೆ ಎಷ್ಟು ಬೇಸಾಯ ಕಲೆಕ್ಷನ್ ಐತೆ. ಕಲರ್ಫುಲ್ಗೆ ನಾವು ಮಾತಾಡ್ತೀವಿ ಅಲ್ಲೇ ಸಿಂಗಲ್ ಪೀಸ್ ಐತೆ ನಿಮಗೆ ಸಿಗ್ತಿಲ್ಲ. ಯಾಕಂದರೆ ನಿಮಗೆ ಅಲ್ಲಿ ಸೆಟ್ ವೈಸ್ ನಿಮಗೆ ತಗೊಳ್ಬೇಕು, ಸಿಂಗಲ್ ಪೀಸ್ಗೆ ಅಲ್ಲೇ ನಿಮಗೆ ಇಲ್ಲಿ ಸಿಗ್ತಿಲ್ಲ. ಯಾಕಂದ್ರೆ ನೀವು ನೋಡಿರಿ ನೋಡಿ ನಾನು ನೆಕ್ಸ್ಟ್ ಕಲೆಕ್ಷನ್ ಮಾತಾಡಿದ್ರೆ ಎಷ್ಟು ಬೇಸ ಐತೆ ಒಂದು ಇಲ್ಲಿ ನೋಡಿ. ಇಲ್ಲಿ ಮೊತ್ತ ವರ್ಕ್ ಐತೆ, ವರ್ಕ್ ನೋಡ್ತಾ ಐತೆ ಎಷ್ಟು ಮೊತ್ತ ಇಲ್ಲಿ ಬರ್ತದೆ. ಟೋನ್ಸ್ ಎಲ್ಲ ವರ್ಕ್ ಇದೆ ಹಿಂಗೆ ಈ ವಿಧಂಗ ಮೊತ್ತ ಎಮ್ರಾನ್ ಡಿಸೈನ್ಗೆ ಅಲ್ಲ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್. ಇಲ್ಲಿ ಎಲ್ಲ ಶ್ರೇಷ್ಠ ಅಂದರೆ ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ನಿಮಗೆ ಲಭಿಸ್ತದೆ. ಇಲ್ಲೊಂದು ಕಲೆಕ್ಷನ್ ಎಲ್ಲ ಬ್ರೈಡಲ್ ಕಲೆಕ್ಷನ್ ಪತಕೊಂದು ನಿಮಗೆ ಅವೈಲೇಬಲ್ ಇರ್ತದೆ. ಇಲ್ಲಿ ಒಂದೇ అంటే ದುಪಟ್ಟ ಕಲೆಕ್ಷನ್ಗೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ ಕಂಪನಿಗೆ ಒಂದು ಬಂದು ಬಂದು ಸೆಲ್ಲಿಂಗ್ ಮಾಡ್ತಾರೆ ಐತೆ. ನಾನು ಕೇಳ್ತೀನಲ್ಲ ನೀವು ಅಷ್ಟೇ ಇದೆ ರೆಟ್ಟಿಂಗ್ ಇರ್ತದೋ ಅದಕ್ಕೆ ರೆಟ್ಟಿಂಗ್ ನಿಮಗೆ ಲಾಭ ಹೊಂದಿಸ್ತದೆ ಅಂತ ನೋಡಿ. ಸೊ ಫ್ರೆಂಡ್ಸ್ ನಾವು ಬ್ರೈಡಲ್ ಕಲೆಕ್ಷನ್ ನಾವು ನೋಡ್ತೀರಾ ಐತೆ ನೋಡ್ತೀವಿ. ಎಲ್ಲ ಬಂದು ಸೀಕ್ವೆನ್ಸ್ ವರ್ಕ್ ಈ ವಿಧಂಗ ಬರ್ತದೆ. ಅಂದರೆ ನೋಡಿ, ನೀವು ಜೂಮ್ ಮಾಡಿ ನೀವು ನೋಡ್ತೀರ ಐತೆ, ಎಲ್ಲ ಸ್ಟೋನ್ಸ್ ವರ್ಕ್ ಉಂಟು. ಇಲ್ಲ ನೋಡಿ, ಸೀಕ್ವೆನ್ಸ್ ವರ್ಕ್ ಐತೆ, ಈ ವಿಧಂಗ ಹಿಂಗೆ ಬರ್ತದೆ ಅಲ್ಲ. ನೀಚೆ ನಾ ಕೆಳಗೆ ನಾವು ನೋಡೋಚು ಎಷ್ಟು ಪ್ಯಾಟರ್ನ್ ಡಿಸೈನ್ ಹೆಂಗೆ ನಾವು ಹೆಂಗೆ ಕೊಟ್ಟಾರೆ ನೋಡಿರಿ. ನೋಡಿ, ಸೀಕ್ವೆನ್ಸ್ ವರ್ಕ್ ಎಲ್ಲ ಹಿಂಗೆ ವಿಧಂಗ ಬರ್ತದೆ ಸ್ರೈಡಲ್ಲಾಗೆ. ಅಂದರೆ ಬ್ರೈಡಲ್ಲ ಕೂಡ ಅಲಗ್ ಬರ್ತದೆ. ಯಾಕಂದರೆ ಇಲ್ಲಿ ವರ್ಕ್ ಐತೆ, ನೀವು ನೋಡೋಚು ಎಲ್ಲ ಎಲ್ಲ ಸೀಕ್ವೆನ್ಸ್ ವರ್ಕ್ ಇದೆ, ಈ ವಿಧಂಗ ಬರ್ತದೆ. ಯಾಕಂದರೆ ನೀವು ಕಲೆಕ್ಷನ್ ಕಾಂಬಿನೇಷನ್ ನಾವು ನೋಡ್ತೀರ ಐತೆ, ಇಲ್ಲಿ ಡಾರ್ಕ್ ಕಲೆಕ್ಷನ್ ಲೈಟ್ ಕಲರ್ ಎಲ್ಲ ನಿಮಗೆ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಬ್ರೈಡಲ್ ಕಲೆಕ್ಷನ್ ನಿಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆಲ್ಲ ಸಿಕ್ಕಿಬಿಡ್ತದೆ. ಯಾಕಂದರೆ ನಾವು ಇಲ್ಲಿ ಬಂದ ಕಾಸು ಒಂದು ಬಂದು ಪರ್ಚೇಸ್ ಮಾಡಬೇಕಂದ್ರೆ ಅಜಿತ್ ಜೋನ್ಗೆ ನಿಮ್ಗೆ ಒಂದು ಬಾರಿ ಮಾರ್ರಿ. ಯಾಕಂದರೆ ನಾನು ಕೇಳ್ತಿದ್ದೀನಲ್ಲ, ಸೂರತ್ಗೆ ಎಲ್ಲರಿಗೆ ನೀವು ತಿರುಗಿರಿ, ಇಷ್ಟು variety variety different different pattern ಮಾತ್ರ ನಿಮಗೆ ಎಲ್ಲಿ ಸಿಗ್ತಿಲ್ಲ. ಯಾಕಂದರೆ ಒಂದು ಬಾರಿ ಬಂದ್ರಿ ಇಲ್ಲಿ ನೀವು ಸೇಲಿಂಗ್ ಮಾಡ್ತಾರೆ ಐತೆ, ನಿಮಗೆ ಎಲ್ಲರೂ ಅಂದರೆ ಅರ್ಧ ಅಷ್ಟು ದೂರ ಇರ್ತದೆ, ನಮಗೆ ತಕ್ಲೀಫ್ ಆಗ್ತದೆ. ಅದು ಅಂದರೆ ಅದು ಏನು ತಕ್ಲೀಫ್ ಇಲ್ಲ, ನೀವು ಮನೆಗೆ ಕುಂದಿ ಭೀ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬೇಕು. ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ మీద ನೆಂಬರ್ ಐತಲ್ಲ, ಆ ನೆಂಬರ್ಗೆ ಕಾಲ್ ಮಾಡಿ ಅವ್ರದ್ದು ಕಾಂಟ್ಯಾಕ್ಟ್ ಅವ್ರದ್ದು ಐತೆ, ಅವ್ರ ವಾಟ್ಸಪ್ಗೆ ನಿಮ್ಗೊಂದು ಲಿಂಕ್ ಸೆಂಡ್ ಮಾಡ್ತಾರೆ. ಆ ಲಿಂಕ್ ಓಪನ್ ಮಾಡ್ಕೊಂಡು ನೀವು ಸೆಲೆಕ್ಷನ್ ಮಾಡಿದ್ರೆ ಐತೆ, ಆನ್ಲೈನ್ಗೆ ನಿಮಗೆ ಮನೆಗೆ ಬರ್ತದೆ. ಯಾಕಂದ್ರೆ ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀರಲ್ಲ ನೋಡಿ ನೋಡಿ ಸೀಕ್ವೆನ್ಸ್ ವರ್ಕ್ ಇದೆ ನಾವು ಮಾತಾಡ್ತೀವಿ ಹೇಗೆ ನೋಡಿ, ಪಿಂಕ್ ಕಲರ್ಗೆ ನಾವು ನೋಡ್ತೀವಲ್ಲ, ಎಷ್ಟು ಬೇಸ ಕಲೆಕ್ಷನ್ ಐತೆ. ನೀವು ನೋಡ್ತೀರ ಐತೆ ಎಲ್ಲ ಮೊತ್ತ ಈಗ ಸೀಕ್ವೆನ್ಸ್ ವರ್ಕ್ ಐತೆ, ಇಲ್ಲಿ ವಿಧಂಗ ಇರ್ತದೆ. ಯಾಕಂದ್ರೆ ಮ್ಯಾಗೆ ಏದೈತೆ ಐತನೋ ನೆಟ್ ಐತೆ ಅನ್ನೋ ಮ್ಯಾಗೆ ಯಾವ್ದೈತೆ ನೆಟ್ ಐತೆ, ಒಳಗೆ ಅಸ್ತರ್ ಭೀ ಐತೆ. ಯಾಕಂದ್ರೆ ನೀವು ನೋಡ್ತಿದ್ರೆ ಅಲ್ಲಿ ಎಷ್ಟು ಬೇಸ ಕಲೆಕ್ಷನ್ ಐತೆ. ಎಲ್ಲ ಬಂದ್ಗಾಯಿ ಸಹಿತ ನಮಗೆ ಸೀಕ್ವೆನ್ಸ್ ವರ್ಕ್ ಡೈಮಂಡ್ನಾಗೆ ಹಿಂಗೆ ಹಿಂಗೆ ಬರ್ತದೆ ನೋಡಿ. ಕೆಲವು ಭೀ ನೀವು ನೋಡೋ ಸಲ ಪ್ಯಾಟರ್ನ್ ನಮಗೆ ಕೊಟ್ಟರೆ ಎಷ್ಟು ಬೇಸ್ ಅಂತ ಕಲೆಕ್ಷನ್ ನೀವು ನೋಡ್ತೀರಾ ಇಲ್ಲ, ಎಷ್ಟು ಬೇಸ್ ಐತೆ ನೋಡಿ. ನೋಡಿ ಕಲೆಕ್ಷನ್ ನಾವು ನೋಡ್ತೀರಾ ಐತೆ, ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ನೀವು ಇಲ್ಲಿ ಬಂದ್ಗಾಸ ಒಂದು ಬಂದು ಸೇಲಿಂಗ್ ಮಾಡ್ತಿರ ಇದೆ, ಅಲ್ಲಿ ನೋಡ್ತಿರಲ್ಲ, ನಾವು ಕಸ್ಟಮರ್ ಭೀ ಇಲ್ಲಿ ಬಂದು ನಿಮಗೆ ಸೇಲಿಂಗ್ ಮಾಡ್ತಾರೆ ಲೈವ್ಗೆ. ಇಲ್ಲಿ ಕುಂತಿಗಾಸಿ ಒಂದು ಎರಡು ಗಂಟೆ ಸಮಯ ನೀವು ತಗೊಂಡು ಇಲ್ಲಿ ಬಂದಕ್ಕೆ ಸಹಿತ ನೀವು ಸೇಲಿಂಗ್ ಒಂದು ಬಾರಿ ಮಾಡ್ತೀರ ಇದನ್ನ ಕೇಳಿದಿನಲ್ಲ, ನೀವು ಎಷ್ಟೈತೆ ರೊಕ್ಕಕ್ಕೆ ಇಲ್ಲಿ ತಗೊಂತಿರೋ ಅದಕ್ಕೆ ರೆಟ್ಟಿ ಫೈವ್ ಪರ್ಸೆಂಟ್ ನಿಮಗೆ ಲಾಭ పొందిస్తారు. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀರ ಇದು ನೋಡಿರಿ. ನೋಡಿ ಸೀಕ್ವೆನ್ಸ್ ವರ್ಕ್ ಇದಂటే ಸೀಕ್ವೆನ್ಸ್ ವರ್ಕ್ ಇದೆ, ಎಷ್ಟು ಡಿಸೈನ್ ಪ್ಯಾಟರ್ನ್ ಹಿಂಗೆ ಸೆಟ್ ಮಾಡೋದು ನೋಡಿರಿ. ಕೆ ಮ್ಯಾಗಿಂಚಲ್ಲಿ ಕೆಳದಾಗ ಎಷ್ಟು ಬೇಸ ಕಲೆಕ್ಷನ್ ಮಾಡಿದ್ರೆ ಆಯ್ತು ನೋಡ್ತೀವಿ ಆಯ್ತಲ್ಲ ನೋಡಿ. ಕೆಳಗೆ ಭೀ ನಾನು ನೋಡೋಷ್ಟು ಪ್ಯಾಟರ್ನ್ ನಾವು ಮಾತಾಡಿದ್ರೆ ಅಷ್ಟೇ ನೋಡ್ರಿ. ಕೆಳಗೆ ಭೀ ಡಿಸೈನ್ನ ಕೊಟ್ಟರೆ ಕಲರ್ಫುಲ್ಗೆ ಹಿಂಗೆ ನೋಡಿ, ಎಲ್ಲ ಟೋನ್ಸದ ವರ್ಕ್ ಹಿಂಗೆ ಬರ್ತದೆ. ಯಾಕಂದರೆ ಯಾಕಂದರೆ ನಾವು ಇಲ್ಲಿ ಬಂದ್ಗಾಸ ಒಂದು ಬಾರಿ ಸೇಲಿಂಗ್ ಮಾಡಿದ್ರೆ ಆಯ್ತು. ಇನ್ನೇನು ಬೇರೆ ನಾವು ನೆಕ್ಸ್ಟ್ ವೀಡಿಯೋನ ನಾವು ಮತ್ತೆ ಬಂದು ಮತ್ತೆ ನಾವು ನಯಾ ಕಲೆಕ್ಷನ್ ಅವನಿಗೆ ನೋಡಿಸ್ತೀವಿ. ಇನ್ನೇನು ಅಲ್ಲಿವರೆಗೆ ನಾವು ನಮಗೆ ಜೈ ಕನ್ನಡ.